Virajpet ಪೊಲೀಸ್ ಸ್ಟೇಷನ್ಗೆ ಗೀತಾ ಅವರ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ವಿ. ಈಗ ಕಂಪ್ಲೇಂಟ್ ತಗೊಂಡಿದ್ದಾರೆ S K D R D P ವಿರುದ್ಧ ಮತ್ತೆ ಅವರ ಮನೆಗೆ ಬಂದು ಕಿರುಕುಳ ಕೊಟ್ಟಿದ್ದಕ್ಕೆ ಅಲ್ಲಿ ಕಂಪ್ಲೇಂಟ್ ತಗೊಂಡಿದ್ದಾರೆ. ಮತ್ತೆ ಇನ್ನು ಮುಂದೆ ಸಾಲವನ್ನು ಕಟ್ಟಬೇಕಾದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ, ಉಳಿತಾಯ ಪಾಸ್ ಪುಸ್ತಕ, ಆಮೇಲೆ ಒರಿಜಿನಲ್ ಬಾಂಡ್ ಕೊಟ್ಟ ಮೇಲೆ ಇನ್ನು ಮುಂದೆ ಅವರು ಬ್ಯಾಂಕಿನಲ್ಲಿಯೇ ಕಟ್ತಾರೆ, ಅಲ್ಲಿವರೆಗೂ ಕಟ್ಟುವುದಿಲ್ಲ. ಈ ದಾಖಲೆಗಳನ್ನೆಲ್ಲ ತಂದು ಕೊಡಬೇಕು, ಅಲ್ಲಿ ತನಕ ಕಟ್ಟುವುದಿಲ್ಲ ಅಂತ ನಾವು ಪೊಲೀಸ್ ಸ್ಟೇಷನ್ಗೆ ಬರೆದು ಕೂಡ ಕೊಟ್ಟಿದ್ದೇವೆ. ಅದರ ಜೊತೆ ಪೊಲೀಸ್ ಸ್ಟೇಷನ್ ಅವರು ಕೂಡ ನಮಗೆ ಸ್ಪಂದನೆ ಕೊಟ್ಟು ಕಂಪ್ಲೇಂಟ್ ಅನ್ನು ತಗೊಂಡಿದ್ದಾರೆ.
ಅವರ ಇಬ್ಬರು ಮಕ್ಕಳಿಗೆ ಹುಷಾರಿಲ್ಲ, ಅಪರೂಪದ ಕಾಯಿಲೆಯಿಂದ ಪಾಪ ಬರೋ ದುಡ್ಡನ್ನೆಲ್ಲ ಈ ಹಾಸ್ಪಿಟಲ್ ಕೊಡೋದಲ್ಲೇ ಆಯ್ತು. ಅದಕ್ಕೆ ಯಾ ಯಾವ್ದರಲ್ಲಿ ಎಲ್ಲ ಸಾಲ ಸಿಗ್ತಾ ಅದನ್ನೆಲ್ಲ ತಗೊಂಡ್ರು. ಕೊನೆಯ ಅಸ್ತ್ರ ಅಂದ್ರೆ ನನಗೆ ಇನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ ಅವರ ತೊಂದರೆಯಿಂದ, ಕಿರುಕುಳದಿಂದ. ಆ ಒಂದು ಮಾನಸಿಕವಾಗಿ ನೊಂದು ನಮಗೆ ಕರೆ ಮಾಡಿರೋದು. Virajpet ಯಿಂದ Mysore ಗೆ ಮೂರು ಗಂಟೆ ಜರ್ನಿ ಮಾಡಿ ಇಲ್ಲಿಂದ ಯಾವುದೋ ಒಂದು ಬಟ್ಟೆ ತಗೊಂಡೋಗಿ ಅಲ್ಲಿ ರಸ್ತೆ ಬದಿಯಲ್ಲಿ ನಿಂತು ಅಲ್ಲಿ ಮಾರಾಟ ಮಾಡಿ ಇವರಿಗೆ ತಂದು ದುಡ್ಡು ಕಟ್ತಾ ಇರೋದು. ಆ ಅಮ್ಮ ಹೇಳ್ತಾ ಇದ್ದಾರೆ, ಎರಡು ತಿಂಗಳ ಮಕ್ಕಳಿಗೆ ಮೆಡಿಸಿನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅಷ್ಟೊಂದು ತೊಂದರೆಯಲ್ಲಿ ಸಿಕ್ಕಾಕಿದ್ದಾರೆ. ನಿಮಗೆ ಒಂದು ಕರುಣೆ ಎಂಬುದಿಲ್ವ ನಿಮಗೆಲ್ಲ? ನಾವು ಮುಂದಿನಲ್ಲಿ ಅವರ ಮೇಲೆ ಎಫ್ I R ಅಲ್ಲ, F I R ಆಗಿ ಆಗುತ್ತೆ ಅಂದ್ರೆ ತಂಗಿ ಕಾಣಿಸ್ತಾ ಇಲ್ಲ, ತಂಗಿ ಬೋಡಿ ಹೋಗಿರೋದು ಇಲ್ಲಿಂದ ಸಾಲ ಬಂದ, ಅದಕ್ಕೋಸ್ಕರ ಅದು F I R ಆಗ್ಲೇಬೇಕು, ಅದು ತನಿಖೆ ಆಗ್ಲೇಬೇಕು.
ನಾವು ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ ಅಷ್ಟೇ.
ಇಲ್ಲ ಎಲ್ಲಿದ್ದಾರೆ ತಂಗಿಯನ್ನು ಹುಡುಕಿ ಅವರ ಮನೆಗೆ ಆ ಮಕ್ಕಳಿಗೆ ತಾಯಿಯಾಗಿ ತಾಯಿನ ತಂದು ಕೊಡೋ ಕೆಲಸವನ್ನು S K D R D P ಮಾಡಲೇಬೇಕು.
ದುರ್ಗಾಪ್ರಸಾದ್ ಡಾಕ್ಟರ್ ಅವರಿಗೆ ನಾನು ತುಂಬಾ thanks ಹೇಳ್ತೀನಿ. ಆದ್ರೆ ಅವರು ಇವತ್ತು ನಮಗೆ ನಾವು ಬರ್ತಾ ಇದ್ದೀವಿ ಸರ್ ಅಂತ ನಿನ್ನೆ ಹೇಳಿದಾಗ ಅವರ ಆಫೀಸ್ ರೂಮ್ ಎಲ್ಲ ನಮಗೆ ಸ್ವಲ್ಪ ಕೂತು ಮಾತಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ತುಂಬಾ ಧನ್ಯವಾದವನ್ನು ಹೇಳ್ತೇನೆ. ಲೋನಿಗೆ ಕೈ ಹಾಕಿಬಿಟ್ಟಿದ್ದೀರಾ, ತಗೊಂಡಿದ್ದೀರಾ, ನೇಣ ಬಿದ್ದುಕೊಂಡು ಸಾಯ್ತೀನಿ ಅಂತ ನನಗೆ ತುಂಬಾ ಕರೆಗಳು ಬರ್ತಾ ಇದೆ. ದಯವಿಟ್ಟು ಅದಕ್ಕೆ ಹೋಗ್ಬೇಡಿ. ಪೊಲೀಸವರು ಇದ್ದಾರೆ, ಸೌಜನ್ಯ ಪರ ಹೋರಾಟಗಾರರು ನಿಮ್ಮ ಜೊತೆ ಇದ್ದಾರೆ. ಹಗಲು ರಾತ್ರಿ ಅನ್ನೋದೇ ಯಾವ ಟೈಮಲ್ಲಿ ಆದ್ರೂ ಫೋನ್ ಮಾಡಿದ್ರು ಸ್ಪಂದನೆ ಮಾಡೇ ಮಾಡ್ತೀವಿ.
ನಾನು ಸಂಘದ ಎಲ್ಲ ಮುಖ್ಯಸ್ಥರನ್ನ ಭೇಟಿಯಾಗಿ ನನ್ನ ಸಮಸ್ಯೆನ ಹೇಳ್ಕೊಂಡೆ. ಆದ್ರೆ ನನಗೆ ಯಾವ ಎಲ್ಲಿಂದನೂ ನನಗೆ ಸ್ಪಂದನೆ ಸಿಗ್ಲಿಲ್ಲ. ಹಾಗಾಗಿ ನಾನು ಇವಾಗ ಸೌಜನ್ಯ ಪರ ಹೋರಾಟಗಾರರಾದ ರವೀಂದ್ರ ಶೆಟ್ಟಿ ಸರ್, ರೀನಾ ಮೇಡಮ್ ಇವರೆಲ್ಲ ಪಾಪ ಬೆಂಗಳೂರಿಂದ, ಮಂಗಳೂರಿಂದ ಎಲ್ಲ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಇಷ್ಟು ಈಗ ಗಂಟೆ ಒಂಬತ್ತಾಗಿದೆ, ಇಷ್ಟೊತ್ತು ನನ್ನ ಜೊತೆಗೆ ನಿಂತು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ನನ್ನ ಪರ ಇದ್ ಮಾ- ಇದು ಮಾತಾಡಿ ಎಲ್ಲ ಇದ್ ಮಾಡಿ ನನ್ನ ಸಮಸ್ಯೆಗೆ ಪರಿಹಾರ ಕೊಡಿಸಿದ್ದಾರೆ. ನಿಮ್ಗೆಲ್ಲರಿಗೂ ತುಂಬಾ ಧನ್ಯವಾದ ಸರ್. ನಾನು ಸರಿಯಾದ ದಾಖಲೆಗಳನ್ನ ಕೊಡ್ಲಿ, ನಾನು ಬ್ಯಾಂಕ್ ಮೂಲಕನೇ ನಾನು ಕಟ್ಕೊಳ್ತೀನಿ. ಇನ್ನು ಮುಂದೆ ನನ್ನ ಸಂಘಕ್ಕೆ ನನಗೆ ದುಡ್ಡು ಕಟ್ಲಿಕ್ಕೆ ಆಗೋದಿಲ್ಲ. ಮನೆಗೆ ಬಂದು ಯಾರು ಬಂದು ತೊಂದರೆ ಮಾಡಬಾರ್ದು. ಹಾಗೆ ಹಾಗೆಂತ ನಾನು ಇಲ್ಲಿ ಆ, ಲಿಖಿತ ಇದು ಬರ್ದು ಕೊಟ್ಟಿದ್ದೀನಿ, ನಾನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ. ಇಡೀ ಸೌಜನ್ಯ ಪರ ಹೋರಾಟಗಾರರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
Sanchari studio ದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು Virajpet ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಗೀತಾ ಅವರ ಬಗ್ಗೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ಅವರ ಸಮಸ್ಯೆ ಬಗ್ಗೆ. ಇವತ್ತು ನಾವು Virajpet ಪೊಲೀಸ್ ಸ್ಟೇಷನ್ಗೆ ಗೀತಾ ಅವರ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ವಿ. ಈಗ ಕಂಪ್ಲೇಂಟ್ ತಗೊಂಡಿದ್ದಾರೆ S K D R D P ವಿರುದ್ಧ ಮತ್ತೆ ಅವರ ಮನೆಗೆ ಬಂದು ಕಿರುಕುಳ ಕೊಟ್ಟಿದ್ದಕ್ಕೆ ಅಲ್ಲಿ ಕಂಪ್ಲೇಂಟ್ ತಗೊಂಡಿದ್ದಾರೆ. ಮತ್ತೆ ಇನ್ನು ಮುಂದೆ ಸಾಲವನ್ನು ಕಟ್ಟಬೇಕಾದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ, ಉಳಿತಾಯ ಪಾಸ್ ಪುಸ್ತಕ, ಆಮೇಲೆ ಒರಿಜಿನಲ್ ಬಾಂಡ್ ಕೊಟ್ಟ ಮೇಲೆ ಇನ್ನು ಮುಂದೆ ಅವರು ಬ್ಯಾಂಕಿನಲ್ಲಿಯೇ ಕಟ್ತಾರೆ, ಅಲ್ಲಿವರೆಗೂ ಕಟ್ಟುವುದಿಲ್ಲ. ಈ ದಾಖಲೆಗಳನ್ನೆಲ್ಲ ತಂದು ಕೊಡಬೇಕು, ಅಲ್ಲಿ ತನಕ ಕಟ್ಟುವುದಿಲ್ಲ ಅಂತ ನಾವು ಪೊಲೀಸ್ ಸ್ಟೇಷನ್ಗೆ ಬರೆದು ಕೂಡ ಕೊಟ್ಟಿದ್ದೇವೆ. ಅದರ ಜೊತೆ ಪೊಲೀಸ್ ಸ್ಟೇಷನ್ ಅವರು ಕೂಡ ನಮಗೆ ಸ್ಪಂದನೆ ಕೊಟ್ಟು ಕಂಪ್ಲೇಂಟ್ ಅನ್ನು ತಗೊಂಡಿದ್ದಾರೆ. ಇನ್ನು ಮುಂದಿನ ವಿಚಾರವಾಗಿ ಜಯಂತ್ ಅವರು ಮಾತಾಡ್ತಾರೆ.
ಎಲ್ಲರೂ ನಮಸ್ತೆ. ನಾವಿವತ್ತು kodagu ಜಿಲ್ಲೆ virajpet ವಿರಾಜ virajpet ಪೊಲೀಸ್ ಠಾಣೆ ಹತ್ರ ಬಂದಿದ್ದೀವಿ. ಅಂದರೆ ಗೀತಾ ಎಂಬುವರು ಇವರು ಇವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಪಡೆದು ಅವರು ನಿಯತ್ತಾಗಿ ಕಟ್ತಾ ಇದ್ರು. ಆದರೆ ಕೆಲವು ತಿಂಗಳಿಂದ, ಕೆಲವು ಒಂದು ತಿಂಗಳು ಒಂದು ತಿಂಗಳಿಂದ ಅವರಿಗೆ ಸರಿಯಾಗಿ ಅದಕ್ಕೆ ಅಮೌಂಟ್ ಕಟ್ಟಲಿಕ್ಕೆ ಆಗಿರಲ್ಲ.
ಎರಡು ವಾರದ.
ಅಂತ ಸಂದರ್ಭದಲ್ಲಿ ಏನು ಈ S K D R D P ಅವರು ತನ್ನ ರೌಡಿಸಂ ರೀತಿಯಲ್ಲಿ ರೌಡಿಸಂ ಯಾವ ರೀತಿಯಲ್ಲಿ ಮಾಡ್ತಾ ಅದನ್ನು ಈ ಪಾಪ ಹೆಣ್ಣುಮಗಳ ಕುಟುಂಬದ ಮೇಲೂ ಸಾಧಿಸುವ ಒಂದು ಕೆಲಸ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ಅಂದರೆ ಆ kodagu ಡಿಸ್ಟಿಕ್ ಇನ್ಚಾರ್ಜ್ ಆಗಿರುವಂಥ ರೀನಾ ಮೇಡಮ್ ಅವರು ಇವರೇ ಕರೆ ಬಂತು, ನಮಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ, ನಾನೊಂದು ಆತ್ಮಹತ್ಯೆ ಮಾಡಬೇಕು ಎಂಬ ಒಂದು ನೋವಿನ ವಿಷಯವನ್ನು ತಿಳಿಸಿದ್ರು. ಅಷ್ಟೊತ್ತಿಗೆ ನಮ್ಮ ಸೌಜನ್ಯ ಹೋರಾಟಗಾರರ ತಂಡ ಇವತ್ತು ಬಂದಿದ್ದೀವಿ, ಠಾಣೆಗೆ ದೂರು ಕೊಟ್ಟಿದ್ದೀವಿ. ಅವರು ಕಟ್ತಾ ಇದ್ರು. ಏನಾಗಿದೆ ಅಂತ ಹೇಳಿದ್ರೆ ಅವ್ರ ಇಬ್ಬರು ಮಕ್ಕಳಿಗೆ ಹುಷಾರಿಲ್ಲ, ಅಪರೂಪದ ಕಾಯಿಲೆಯಿಂದ ಪಾಪ ಬರೋ ದುಡ್ಡನ್ನೆಲ್ಲ ಈ ಹಾಸ್ಪಿಟಲ್ ಕೊಡೋದಲ್ಲೇ ಆಯ್ತು. ಅದಕ್ಕೆ ಯಾ ಯಾವುದರಲ್ಲಿ ಎಲ್ಲ ಸಾಲ ಸಿಗ್ತಾ ಅದನ್ನೆಲ್ಲ ತಗೊಂಡ್ರು. ಕೊನೆಯ ಅಸ್ತ್ರ ಅಂದ್ರೆ ನನಗೆ ಇನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ ಅವರ ತೊಂದರೆಯಿಂದ, ಕಿರುಕುಳೆಯಿಂದ, ಆ ಒಂದು ಮಾನಸಿಕವಾಗಿ ನೊಂದು ನಮಗೆ ಕರೆ ಮಾಡಿರೋದು. ಅದು ಅಲ್ಲದೆ ಇವರ ತಂಗಿಯು ಈ S K D R P ಇಂದ ಸಾಲ ತಗೊಂಡಿದ್ದಾರೆ. ಲಾಸ್ಟ್ ಅವರು ಮನೆ ಬಿಟ್ಟು ಹೋಗುವ ಪರಿಸ್ಥಿತಿಯಲ್ಲಿ ಆಗಿದೆ. ಅವರ ಇಬ್ಬರು ಮಕ್ಕಳನ್ನು ಇವರೇ ಸಾಕ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಆ ಏನಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಆ ಇವರ ತಂಗಿಯ ಎರಡು ಹೆಣ್ಣು ಮಕ್ಕಳನ್ನು, ಅಂದ್ರೆ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು, ಇವರನ್ನು ನೀವು ಬೀದಿಗೆ ಕಳಿಸಿ ಬೀದಿಗೆ ಕಳಿಸಿ ದುಡ್ಡು ಮಾಡಿಸಿ ಭಿಕ್ಷಾಟನೆ ಮಾಡಿ ದುಡ್ಡು ದುಡ್ಡು ಮಾಡಿಕೊಡಿ ಅಂತ ಕೇಳ್ತಾರೆ. ಇಂಥ ನೀಚರು ನಿಮಗೇನು ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇಲ್ಲೋ ನಿಮಗೆಲ್ಲ? ನೀವೆಲ್ಲ ಅಪ್ಪ ಅಮ್ಮ ನೀವು ಹುಟ್ಟಿರೋ ಅಲ್ವ ನೀವೆಲ್ಲ? ಇದು ಕೇಳಲೇಬೇಕಾದ ನಾನು S K D R D ಪಿಯ ಅಧ್ಯಕ್ಷರು, ಅಂದ್ರೆ ಅದರ ಅಧ್ಯಕ್ಷರು ಅದಕ್ಕೆ ಉತ್ತರ ಕೊಡಲೇಬೇಕು. ನೀವೇನು ಇದೇ ತರನ ಕಳಿಸ್ಬಿಟ್ಟಿರೋದು? ಇಂಥ ಮಾತಿನ ನೊಂದು ನಮಗೆ ಜೀವನವೇ ಬೇಡ ಅಂತ ಕೂತಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ತಂದಾಕ್ತಾ ಇದ್ದಾರೆ. ತಂಗಿ ಮನೆಯ ಯಾವುದೋ ಒಂದು ಒಂದಿಷ್ಟು ಐಟಮ್ ಇದೆ, ಅದು ಸೇಲ್ ಮಾಡ್ತೇವೆ ಅಂತ ಅದಕ್ಕೂ ಬಿಡ್ತಾ ಇಲ್ಲ ಸ್ವಾಮಿ ನೀವು, ಅದಕ್ಕೂ ಬಿಡ್ತಾ ಇಲ್ಲ, ಅದಕ್ಕೂ ಜನ ಕಾಯಿಸ್ತಾ ಇದ್ದಾರೆ. ಪಾಪ ಈ ಅಮ್ಮ virajpet ಯಿಂದ Mysore ಇಗೆ ಮೂರು ಗಂಟೆ ಜರ್ನಿ ಮಾಡಿ ಇಲ್ಲಿಂದ ಯಾವುದೋ ಒಂದು ಬಟ್ಟೆ ತಗೊಂಡೋಗಿ ಅಲ್ಲಿ ರಸ್ತೆ ಬದಿಯಲ್ಲಿ ನಿಂತು ಅಲ್ಲಿ ಮಾರಾಟ ಮಾಡಿ ಇವರಿಗೆ ತಂದು ದುಡ್ಡು ಕಟ್ತಾ ಇರೋದು. ಆ ಅಮ್ಮ ಹೇಳ್ತಾ ಇದ್ದಾರೆ ಎರಡು ತಿಂಗಳ ಮಕ್ಕಳಿಗೆ ಮೆಡಿಸಿನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ.
ಅಷ್ಟೊಂದು ತೊಂದರೆಯಲ್ಲಿ ಸಿಕ್ಕಾಕಿದ್ದಾರೆ. ನಿಮಗೆ ಒಂದು ಕರುಣೆ ಎಂಬುದಿಲ್ವ ನಿಮಗೆಲ್ಲ? ಸ್ವಲ್ಪ ಆದ್ರೂ ಮಾನವೀಯತೆ ಎಂಬುದಿಲ್ವ ನಿಮಗೆಲ್ಲ? ನನ್ನ ಮಕ್ಕಳಿಗೆ ಒಂದು ಫುಡ್, ಒಳ್ಳೆ ಒಂದು ಫುಡ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಇವಾಗ ಅಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇನ್ನಾದ್ರೂ ನೀವೆಲ್ಲ ಎಚ್ಚೆತ್ತುಕೊಳ್ಳಿ. ಈ ಒಂದು ಕೊಡಗಿನ ಸಮಾಜದ ಜನತೆ ಮೇಲೆ ಒಂದು ಗೌರವ ಇದೆ, ಆ ಗೌರವವನ್ನು ಉಳಿಸಿ ಇಲ್ಲಿ ಪ್ರತಿಯೊಬ್ಬರು ಎದ್ದೇಳಿ. ಅಂದ್ರೆ ಇದೇ ತರ ಇವರಿಗೆ ಮಾತ್ರ ಅಲ್ಲ, ತುಂಬಾ ಜನ ಅನ್ಯಾಯ ಆಗಿದೆ, ತುಂಬಾ ಜನರಿಗೆ ಇದೆ. ಅಂದ್ರೆ ಇವರ ದಾದಾಗಿರಿ, ರೌಡಿಸಂ ಇದಕ್ಕೆ ಎದರಿ ಯಾರು ಮಾತಾಡ್ತಾ ಇಲ್ಲ. ಇನ್ನು ನೋಡಿ, ಈ ಒಂದು virajpet ಪೊಲೀಸ್ ಠಾಣೆ ಪೊಲೀಸರು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿದ್ದಾರೆ. ಮಾಡ್ತೀವಿ ಇವರ ಪ್ರಕರಣ ದಾಖಲು ಮಾಡಿ ಸತ್ಯಾಸತ್ಯ ವ್ಯವಸ್ಥೆ ಏನಿದೆ ಅದನ್ನು ಜನತೆ ತಿಳಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವರು ಈಗಾಗಲೇ ಹೇಳಿದ್ದಾರೆ, ಆರ್ ಬಿ ಐ ನಿಯಮ ಪ್ರಕಾರ ಏನಿದೆ ಅದರ ಪ್ರಕಾರ ಇದ್ದರೆ ಮಾತ್ರ ಇನ್ನೂ ನಾವು ಕಟ್ತೀವಿ. ಇಷ್ಟು ನಿಮ್ಮ ನಿಮಗೆ ಎದರಿ ನಾವು ಕಟ್ತಾ ಇದ್ದೆ, ಇನ್ನು ಅದಿಲ್ಲ. ಇನ್ನು ಕಾನೂನು ಪ್ರಕಾರವಾಗಿ ಇವರು ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ಟೇ ಕಟ್ತೀವಿ ನಿಮ್ಮ ದುಡ್ಡಿದ್ದರೆ. ಆದರೆ ಒಂದು ಲೆಕ್ಕ ಲೆಕ್ಕಾಚಾರ ಪ್ರಕಾರ ಆರ್ ಬಿ ಐ ನಿಯಮ ಪ್ರಕಾರವಾಗಿ ಏನು ನಾವು ದುಡ್ಡು ಕಟ್ಟಿದ್ದೀವಿ, ಅಸಲು ಬಡ್ಡಿ, ಅದನ್ನು ಲೆಕ್ಕಾಚಾರ ಮಾಡಿ ಇವರಿಗೆ ಎಷ್ಟ ಬರ್ಲಿಕ್ಕಿದ್ರೆ ಇವರಿಗೆ ಕೊಡಬೇಕು, ಇಲ್ಲ ನಿಮಗೆ ಬರ್ಲಿಕ್ಕೆ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಜನತೆ ಎದ್ದೇಳಿ, ನಿಮಗೆ ನೊಂದರೆ ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಯಾರಿಗೂ ಹೆದರಬೇಡಿ. ಸ್ಥಳೀಯ ಠಾಣೆ ಹೋಗಿ ನೇರವಾಗಿ ದೂರು ಕೊಡಿ. ನಿಮಗೆ ಏನಾದ್ರು ಇದ್ದರೆ ನೋಡಿ ರೀನಾ ಮೇಡಮ್ ಇಲ್ಲ ಸೌಜನ್ಯ ಹೋರಾಟವರು ಯೂಟ್ಯೂಬಲ್ಲಿ ಎಲ್ಲೂ ಸರ್ಚ್ ಮಾಡಿ ಬಂದೇ ಬರುತ್ತೆ. ಎಲ್ಲ sanchari studio ಅಂತ ಹೊಡೀರಿ, sanchari studio ಅಂತ ಹೇಳೋ ಅದರಲ್ಲೂ ಬರ್ತದೆ. ಅವರಿಗೆ ಕರೆ ಮಾಡಿ ನಿಮ್ಮ ಆ ನೋವಿಗೆ ಸ್ಪಂದನೆ ಮಾಡಲು ನಾವು ಸೌಜನ್ಯ ಹೋರಾಟಗಾರರಿದ್ದೀವಿ ಅಂತ ಈ ಮೂಲಕ ನಾವು ಹೇಳಲು ಇಚ್ಛಿಸ್ತಾ ಇದ್ದೀವಿ.
ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ, ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದು ಏನಾದರೂ ತೊಂದರೆ ಕೊಟ್ಟರೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಅಂತ. ಇನ್ನೊಂದು, ಈಗ ಒಂದ್ಸಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಇನ್ನೊಂದ್ಸಲ ಕಂಪ್ಲೇಂಟ್ ಆದರೆ ಡೈರೆಕ್ಟ್ ಆಗಿ F I R ಆಗ್ತದೆ. ಇಲ್ಲಿ ಈ ವಿಡಿಯೋ ನೋಡ್ತಾ ಇರುವ ಈ ಊರಿನ ಜನಗಳೇ ಮತ್ತೆ ಈ ಊರಿನ ಸದಸ್ಯರು ಮತ್ತೆ S K D R D P ಸಿಬ್ಬಂದಿಗಳು, ಇನ್ನೊಂದ್ಸಲ ಅವರ ಮನೆಗೆ ಹೋಗಿ ನೀವು ತೊಂದರೆ ಕೊಟ್ಟಿದ್ದು ಗೊತ್ತಾದ್ರೆ ಒನ್ ಒನ್ ಟೂಗೆ ಫೋನ್ ಮಾಡಿ F I R ಮಾಡ್ತೀವಿ ಅಂತ ಹೇಳಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ.
ಅಲ್ಲ, F I R ಆಗಿ ಆಗುತ್ತೆ ಅಂದ್ರೆ ತಂಗಿ ಕಾಣಿಸ್ತಾ ಇಲ್ಲ, ತಂಗಿ ಬೋಡಿ ಹೋಗಿರೋದು ಇಲ್ಲಿಂದ ಸಾಲ ಬಂದ, ಅದಕ್ಕೋಸ್ಕರ ಅದು F I R ಆಗ್ಲೇಬೇಕು, ಅದು ತನಿಖೆ ಆಗ್ಲೇಬೇಕು.
ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ ಅಷ್ಟೇ.
ಎಲ್ಲಾರು ಎಲ್ಲಿದ್ದಾರೆ ತಂಗಿಯನ್ನು ಹುಡುಕಿ ಅವರ ಮನೆಗೆ ಆ ಮಕ್ಕಳಿಗೆ ತಾಯಿಯಾಗಿ ತಾಯಿನ ತಂದು ಕೊಡೋ ಕೆಲಸವನ್ನು S K D R D P ಮಾಡಲೇಬೇಕು.
ಗೀತಾ ಅನ್ನೋ ಒಂದು ಹೆಣ್ಣು ಮಗಳು ಪ್ರಾಬ್ಲಮ್ ಅಲ್ಲಿ ಅವಳು ತುಂಬಾ ತಿಂಗಳಿಂದ ಅವಳು ಪ್ರಾಬ್ಲಮ್ ಇದ್ದಾಳೆ ಅಂತ ನನಗೆ ಗೊತ್ತಾಯಿತು. ಮತ್ತೆ ನನಗೊಂದು ಕರೆನೂ ಬಂದಿತ್ತು. ಅವಾಗ ನನಗೆ ಕಳೆದ ವಾರನೇ ಬರ್ಬೇಕಾಗಿತ್ತು, ನನಗೆ ಕಳೆದ ವಾರ ಬರ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಪೊಲೀಸ್ ಸ್ಟೇಷನ್ ಅವರಿಗೆ ಮೀನಾಕ್ಷಿ ಎಂಬ ಪ್ರತಿನಿಧಿ ಒಬ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು ಅವಳ ತಂಗಿಯ ಬಗ್ಗೆ. ಆದ್ರೆ ಅದಕ್ಕೆ ಇವಳು ಫೇಸ್ ಮಾಡ್ತಿದ್ದಾಳೆ ಅಂತ ಗೊತ್ತಾಯ್ತು. ನಾನು ಅದಕ್ಕೋಸ್ಕರ ಇದನ್ನ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಇದನ್ನ ತಿಳಿಸಿದೆ. ಆದ್ರೆ ಅವರು ತಡ ಮಾಡಲಿಲ್ಲ. ತಿಳಿಸಿದ ಮಾರನೇ ದಿವಸನೇ ಎಲ್ಲರೂ ಹೊರಟು ನಾವು ಬಂದಿದ್ದೇವೆ. ಆದ್ರೆ ಇನ್ನು ಮುಂದೆ ಯಾವುದೇ ಸ ಸದಸ್ಯರಾಗ್ಲಿ ಅವಳ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ, ಅಲ್ಲ ಇನ್ನಿತರ ಅವಳಿಗೆ ಪ್ರಾಬ್ಲಮ್ ಮಾಡೋದಾಗ್ಲಿ, ಮತ್ತೆ ಅವಳ ಬಡ್ಡಿಗಾಗ್ಲಿ ದುಡ್ಡಿಗಾಗ್ಲಿ ಅವಳ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿದ್ರೆ ನೇರವಾಗಿ ನೀನ್ ನಮಗೆ ಸಂಪರ್ಕಿಸು, ನಾನಿದ್ದೀನಿ, ನಾನು ಬರ್ತೀನಿ, ಪುನಃ ಅವರ ಹೆಸರಲ್ಲಿ ನಾನಿಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ದುರ್ಗಾಪ್ರಸಾದ್ ಡಾಕ್ಟರ್ ಅವರಿಗೆ ನಾನು ತುಂಬಾ thanks ಹೇಳ್ತೀನಿ. ಆದ್ರೆ ಅವರು ಇವತ್ತು ನಮಗೆ ನಾವು ಬರ್ತಾ ಇದ್ದೀವಿ ಸರ್ ಅಂತ ನಿನ್ನೆ ಹೇಳಿದಾಗ ಅವರ ಆಫೀಸ್ ರೂಮ್ ಎಲ್ಲ ನಮಗೆ ಸ್ವಲ್ಪ ಕೂತು ಮಾತಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ತುಂಬಾ ಧನ್ಯವಾದವನ್ನು ಹೇಳ್ತೇನೆ. ನಮ್ಮ virajpet ಪೊಲೀಸ್ ಠಾಣೆಯಲ್ಲಿ ನಾವು ಬಂದಿದ್ದಕ್ಕೆ ನಾವು ಈ ಕಂಪ್ಲೇಂಟ್ ಕೊಟ್ಟಾಗ ಎಲ್ಲರೂ ನಮ್ಮನ್ನ ಖುಷಿಯಲ್ಲಿ ಸ್ವೀಕರಿಸಿದ್ದಾರೆ. ಮತ್ತೆ ಅವಳ ಕಂಪ್ಲೇಂಟ್ ನ ತುಂಬಾ ನೋಡಿದ್ದಾರೆ, ಅವಳ ನೋವು ನೋಡಿದ್ದಾರೆ, ಮತ್ತೆ ಅವಳ ಪ್ರಾಬ್ಲಮ್ ಏನು ಅಂತೇಳಿ ಎಲ್ಲ ಅವಳು ಬರಹದಲ್ಲಿ ಬರೆದು ಕೊಟ್ಟಿದ್ಲು, ಎಲ್ಲವನ್ನು ಅರ್ಥ ಮಾಡಿದ್ದಾರೆ. ಕೆಲವರದ್ದು ಹೆಸರು ಕೇಳಿದ್ರು, ಆದ್ರೆ ಅವಳು ಒಂದು ಒಳ್ಳೆ ಮನಸ್ಸಿನವಳಾಗಿದ್ದಕ್ಕೆ ಅವರ ಹೆಸರನ್ನ ಅವಳು ಮೆನ್ಷನ್ ಮಾಡ್ಲಿಲ್ಲ. ಆದ್ರೆ ನನಗೆ ಸದಸ್ಯರಿಂದ ಪ್ರಾಬ್ಲಮ್ ಇದೆ ಅಂತ ಮಾತ್ರ ಹೇಳ್ಕೊಂಡಿದ್ದಾಳೆ ಹೊರತು ಯಾರ ಹೆಸರುಗಳನ್ನ ಅವಳು ಮೆನ್ಷನ್ ಮಾಡಿಲ್ಲ. ಅದ್ರಲ್ಲಿ ನೆಕ್ಸ್ಟ್ ಯಾರಾದ್ರೆ ಬಂದು ಪ್ರಾಬ್ಲಮ್ ಮಾಡಿದ್ರೆ ನೇರವಾಗಿ ಅವರ ಹೆಸರನ್ನು ಅವಳು ಠಾಣೆಗೆ ಕೊಡ್ಲಿಕ್ಕೆ ಎಸ್ ಐ ಅವರು ಹೇಳಿದ್ದಾರೆ. ಮತ್ತೆ ನಮ್ಮ virajpet ಪೊಲೀಸ್ ಸ್ಟೇಷನ್ ಅವರಿಗೆ ಎಲ್ಲರಿಗೂ, ಒಬ್ಬೊಬ್ರು ಅಂತಲ್ಲ, ಎಲ್ಲ ಎಸ್ ಐ ಆಗ್ಲಿ ಮತ್ತೆ ಸಾಧಾರಣ ನಮ್ಮ ನಮ್ಮ ಪೊಲೀಸ್ ಅವರಾಗ್ಲಿ ಎಲ್ಲರೂ ನಮ್ಮನ್ನ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಮತ್ತೆ ನಾವು ಹೇ ಕೇಳಿಕೊಂಡಿದ್ದೇವೆ, ಯಾರಾದ್ರೆ ಗೀತನಾಗೆ ನೊಂದು ಬಂದವರು ಯಾರೇ ಇರಲಿ ಸರ್, ದಯವಿಟ್ಟು ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳಿದೀವಿ. ಮತ್ತೆ ನಾನು ನಮ್ಮ ಈ virajpet ಎಲ್ಲೇ ಆಗಿರ್ಲಿ, virajpet ತಾಲೂಕು, madikeri, ಸೋಮವಾರಪೇಟೆ ಎಲ್ಲೇ ಕರೆ ಮಾಡಿ ದಯವಿಟ್ಟು ನಾವು ಎಲ್ಲಿದ್ರು ಸಮೇತ ನಾವು ಬಂದು ಸ್ಪಂದಿಸ್ತೀವಿ. ದಯವಿಟ್ಟು ಬಡವರೇ, ನೀವು ಏನೇ ಆದ್ರೂ ಲೋನಿಗೆ ಕೈ ಹಾಕಿಬಿಟ್ಟಿದ್ದೀರಾ, ತಗೊಂಡಿದ್ದೀರಾ, ನೇಣ ಬಿದ್ದುಕೊಂಡು ಸಾಯ್ತೀನಿ ಅಂತ ನನಗೆ ತುಂಬಾ ಕರೆಗಳು ಬರ್ತಾ ಇದೆ. ದಯವಿಟ್ಟು ಅದಕ್ಕೆ ಹೋಗಬೇಡಿ. ಪೊಲೀಸವರು ಇದ್ದಾರೆ, ಸೌಜನ್ಯ ಪರ ಹೋರಾಟಗಾರರು ನಿಮ್ಮ ಜೊತೆ ಇದ್ದಾರೆ. ಹಗಲು ರಾತ್ರಿ ಅನ್ನೋದೇ ಯಾವ ಟೈಮಲ್ಲಿ ಆದ್ರೂ ಫೋನ್ ಮಾಡಿದ್ರು ಸ್ಪಂದನೆ ಮಾಡೇ ಮಾಡ್ತೀವಿ.
ನನಗೆ ಈ ಸಂಘಗಳಿಂದ ಮತ್ತು ಮೈಕ್ರೋ ಫೈನಾನ್ಸ್ಗಳಿಂದ ತುಂಬ ಸಮಸ್ಯೆ ಆಗ್ತಾ ಇತ್ತು. ನಾನು ಸಂಘದ ಎಲ್ಲ ಮುಖ್ಯಸ್ಥರನ್ನ ಭೇಟಿಯಾಗಿ ನನ್ನ ಸಮಸ್ಯೆನ ಹೇಳ್ಕೊಂಡೆ. ಆದರೆ ನನಗೆ ಯಾವ ಎಲ್ಲಿಂದನೂ ನನಗೆ ಸ್ಪಂದನೆ ಸಿಗಲಿಲ್ಲ. ಹಾಗೂ ಸಂಘದ ಮೆಂಬರ್ಗಳು, ಅದು ನನ್ನ ನೆರೆಹೊರೆಯವ್ರ ಹತ್ರ ಕೂಡ ನನ್ನ ಸಮಸ್ಯೆ ಹೇಳ್ಕೊಂಡು ಅವರಿಂದನೂ ನನಗೆ ಏನು ಪರಿಹಾರ ಸಿಗಲಿಲ್ಲ. ಹಾಗಾಗಿ ನಾನು ಇವಾಗ ಸೌಜನ್ಯ ಪರ ಹೋರಾಟಗಾರರಾದ ರವೀಂದ್ರ ಶೆಟ್ಟಿ ಸರ್, ರೀನಾ ಮೇಡಮ್ ಇವರೆಲ್ಲ ಪಾಪ ಬೆಂಗಳೂರಿಂದ, ಮಂಗಳೂರಿಂದ ಎಲ್ಲ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಇಷ್ಟು ಈಗ ಗಂಟೆ ಒಂಬತ್ತಾಗಿದೆ, ಇಷ್ಟೊತ್ತು ನನ್ನ ಜೊತೆಗೆ ನಿಂತು ಪೊಲೀಸ್ ಸ್ಟೇಷನ್ಲಿ ಕಂಪ್ಲೇಂಟ್ ಮಾಡಿ ನನ್ನ ಪರ ಇದು ಮಾ ಇಲ್ಲಿ ಮಾತಾಡಿ ಎಲ್ಲ ಇದು ಮಾಡಿ ನನ್ನ ಸಮಸ್ಯೆಗೆ ಪರಿಹಾರ ಕೊಡಿಸಿದ್ದಾರೆ. ನಿಮ್ಗೆಲ್ಲರಿಗೂ ತುಂಬ ಧನ್ಯವಾದ ಸರ್. ಇನ್ನು ಮುಂದೆ ನನಗೆ ಇವಾಗ ಸಂಘಗಳಿಗೆ ನಾನೀಗ ಕಟ್ಲಿಕ್ಕೆ ಹೋಗೋದಿಲ್ಲ. ನನ್ನ ಸ್ವಲ್ಪ ಸಮಸ್ಯೆ ಎಲ್ಲ ನನಗೆ ಸರಿ ಆಗೋ ತನಕ ನಾನು ಕಟ್ಟಲ್ಲ. ನನಗೆ ಸರಿಯಾದ ದಾಖಲೆಗಳನ್ನ ಕೊಡಲಿ, ನಾನು ಬ್ಯಾಂಕ್ ಮೂಲಕನೇ ನಾನು ಕಟ್ಕೊಳ್ತೀನಿ. ಇನ್ನು ಮುಂದೆ ನನ್ನ ಸಂಘಕ್ಕೆ ನನಗೆ ದುಡ್ಡು ಕಟ್ಲಿಕ್ಕೆ ಆಗೋದಿಲ್ಲ. ಮನೆಗೆ ಬಂದು ಯಾರು ಬಂದು ತೊಂದರೆ ಮಾಡಬಾರ್ದು. ಹಾಗೆ ಹಾಗೆಂತ ನಾನಿಲ್ಲಿ ಲಿಖಿತ ಇದು ಬರೆದು ಕೊಟ್ಟಿದ್ದೀನಿ, ನಾನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ. ಇಡೀ ಸೌಜನ್ಯ ಪರ ಹೋರಾಟಗಾರರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.